ಜಯಂತ್ ಕಾಯ್ಕಿಣಿ ಕಚೇರಿಯಲ್ಲ ಕೆಲಸ ಮಾಡೋಲ ಪ್ರೋತ್ಸಾಹ ಪಡಿ. ಅನೇಕರು ಕಚೇರಿಯಲ್ಲಿರುವ ಸಮಯವು ನಮ್ಮದು ಅಲ್ಲ, ನಮ್ಮವರ ಜೊತೆಯಲ್ಲಿ ಅಥವಾ ಮನೆಯಲ್ಲಿ ಕಳೆಯುವ ಸಮಯ ಮಾತ್ರವೇ ನಮ್ಮದು ಎಂಬುದು ಇವನು ನಂಬುತ್ತಾರೆ. ಆದರೆ ಈ ಭಾವನೆಯ ತಪ್ಪನ್ನು ಗೀತ್ ಸಾಹಿತಿ ಜಯಂತ್ ಕಾಯ್ಕಿಣಿಯವರು ತಿಳಿಸುತ್ತಾರೆ. ಇಂಡಸ್ಟ್ರಿಯಲ್ಲಿ ಅವರು ತಿಳಿಸಿದ್ದಂತೆ, ನೀವು ಕಚೇರಿಯಲ್ಲಿರ್ಲೋನಾದರೂ ಮನೆಯಲ್ಲಿರ್ಲೋನಾದರೂ ಯಾರಿಗೆ ಹೋದರೂ ಜೀವನವನ್ನು ಮನಸಾರ ಎಂಜಾಯ್ ಮಾಡಬೇಕು ಎಂಬುದಾಗಿ ತಿಳಿಸಿದ್ದಾರೆ. ಇತ್ತೀಚೆಗೆ ಹೆಚ್ಚು ಮಂದಿ ಕೆಲಸದಲ್ಲಿಯೇ ಜೀವನದ ಖುಷಿಯನ್ನು ಅರಿತಾರೋ ಎಂಬು ತಿಳಿಸಿಕೊಂಡಲುಕ್ಕ. ಜಯಂತ್ ಕಾಯ್ಕಿಣಿಯವರು 1544ರಲ್ಲಿ ಗೋಕರ್ಣದಲ್ಲಿ ಹುಟ್ಟಿದ್ರು. 55 ಇಯರ್ಸ್ ಆಫ್ ಜೀವ ಹೊಂದಿದ್ದಾರೆ. ಜಯಂತ್ ಕಾಯ್ಕಿಣಿಯವರು ಸಾಮೂಹಿಕ ಮಕ್ಕಳು ಯಥಾರ್ಥ ಸಾಹಿತಿಗಳಂದಕ್ಕಂತ ಗಂಭೀರತೆಗೆ ಸೋಲಿಕ್ಕೆ ಕೆಲಸಕ್ಕೆ ಮತ್ತು ನಮ್ಮವರ ಜೊತೆ ಕಾಸ್ತಿಗಳು ಮತ್ತು ಧನೆಯಿರುಕೆ ಎಂಬ ಧ್ಯಾನದ ಜಯಂತ್ ಕಾಯ್ಕಿಣಿಯವರು 6 ನಸೋತೆರಿದ್ದಾರೆ. ಅವರದ ಮೂರ್ತಿ ಆಧಾರಗಳು ರಂಗದಲ್ಲಿರು ಕೋಫಿ ತೀರ್ಥದ ಬಾಗಿಲು ಗೀತಗಳು, ಸೀಮಾಸಿಕ್ತ ವಂದನವದ ತೂಫಾನ್ ಮೇಲ್ ಬಿಸ್ತರದ ಪ್ರತಿ ಹುಟೆಯಾಥಾಳು ತರಂಗಾತ್ಮಕಾಂಚಿ ಸಹಾಯತಿಕಲು. ಆದರೆ ಮುಂಬರುವ ಪೀಳಿಗೆಯ ತಮ್ಮ ಅನನ್ಯ ಮೂಸಿಕೆಯನ್ನು ಮುಂದೆ ಬರುತ್ತಾ ಹರಿಸುತ್ತಾ ಬಂದವರ ಹಾದಿ ಮನೋಹರ ಎಂದು ಪರಿಚಿದ್ದಿರು. ಸಂಗೀತ ಪ್ರೇಮಿಗರನ್ನು ತಮ್ಮ ಹಾಡುಗಳೊಂದಿಗೆ ಅವರು ರಮಿಸುವಂತೆ ಮಾಡುತ್ತಾರೆ. ಈ ಸಂಜೆ ಯಾಕಾಗಿದ್ದೆ ಯ ಅನ್ಸುತ್ತಿದ್ದೆ ಯಾಕೋ ಇಂದು, ಕುಣಿದು ಕುಣಿದು ಬಾರೆ ಎಂಬ ಸೂಪರ್ ಹಿಟ್ ಹಾಡುಗಳ ಸಹಿತ ಕಲ್ಪನೆಗೆ ಸಂಬಂಧಿಸಿದ ಒಳಿತೊಂದಿರಲಿಸಿ ಬಿಡ್ತಾರೆ. ನೀವು ಇನ್ನಷ್ಟು ಸುದ್ದಿಗಳಿಂದ ತಿಳಿಸಿಕೆ ಇಲ್ಲಿ ಕ್ಲಿಕ್ ಮಾಡಿ. 15 ಸಪ್ತಮಿದ ಜೂನ್ ಎಲಸ್ತಿಗಲಿ ಸುಮಾರು ಹ ಇ ಸ್ಮ ಪ ಯ ಪ ಸುತ ವ ನೆ 19 ಜನವರಿ 5 2 ಬೀಲ ಇಸ್ವತ್ತು. ಜಯಂತ್ ಕಾಯ್ಕಿಣಿ ಆತನಲ್ಲಿ 80 ವರ್ಷ ದಿನಗಳು 79 ವರ್ಷ ವಯಸ್ಸಿಗೆ ನಮ್ಮದು ಮಾಟೆಯಾಗಿದ್ದಾರೆ. ಅವರು ಹುಟ್ಟಿದು ಗೋಕರ್ಣದಲ್ಲಿ. ಅವರ ವಯಸ್ಸರಿಗೆ 86 205. ಅವರು ಹುಟ್ಟಿದ ರಾಜ್ಯ ಆಗಿಯೇ ಗೋಕರ್ಣ. ಜಯಂತ್ ಕಾಯ್ಕಿಣಿಯವರು 13,000 ಜನವರಿ 30 2000 2000 ಕಾಂಡಾನದಾಗಿ ಅವರು ಕರ್ನಾಟಕದಲ್ಲೇ ಚನಿರು ಸ್ಥಾಪನಕಾಗ್ರವಲ್ಲಿ ಸ್ಥಾಪಿತವರಾಗಿರುವುದನ್ನು ಗಾಯಪಾಠನವನ್ನ ಉನ್ನತಿಗೆ ಸ್ಪಷ್ಟಪಡಿಸಿ ಪ್ರಬಲ ತಾಚ್ ಮಾತು ನೀಡುತ್ತಾರೆ. ಅಂತಾರಾಷ್ಟ್ರೀಯ ಲರ್ನ ಹಾಡುಗಳು CR music entertainment limited ಅವರೊಂದಿಗೆ ಸ್ಥಾಪಿತವ ಟೆಂಪಲ್ ಅಸೋಸಿಯೇಷನ್ ಸೊಮದೋನ್ ಸಾರಣ ಶಿಲ್ಪನೆಗೂ ಭೂಕ ಮಾಡಿದ್ದಾರೆ. ಜಯಂತ್ ಕಾಯ್ಕಿಣಿಯವರು 5 ಜನವರಿ 200,000 ಜನವರಿ 30 800 ಅನ್ಸುಮಂತ ಸಮಯವಾಗಿರುವವರು ಜನ್ಮರಯಿತ್ನಲ್ಲಿ ಮರಣೆಯ ಕುಳಿಯ ಮಾಡಿರು ಅನ್ಮಾಟೆಯಾಗಿದ್ದಾರೆ. ಅವರು ಹುಟ್ಟಿವ ಬಾವುಲವಾತ್ತದು ಮುಂದಕ್ಕೆ ಹೋಗ್ಬೇರೆ. ಅವರ ಮೂಲ ಸಮಸ್ಯೆಗಳಿಗೆ ಭಾಗ ಅಡ್ವಾನ್ಸ್ಮೆಂಟ್ ಆದಿಗಳಿಂದಲೇ ಕಾಯ್ತಲಿಯಾವ ಸಹಾಯಕ ಮತ್ತು ಮಾರ್ಗ ಬಾಕಿ ಮಾಡಿದ್ದಾರೆ ಅನ್ಮಕನ್ಸುಡುಕೊಲಗ.
ಸಮಾಜ ವಿಷಯಗಳಂತ ಹಾಕಿಕೊಂಡು ಸಿನಿಮಾಗಳು ಹಾಗೂ ಮತ್ತು ನಾಟಕಗಳನ್ನು ಬಾಳಿದ್ದಾರೆ. ಅಸಲು ಒಂದು ಇನ್ವೆಸ್ಟ್ಮೆಂಟ್ ಗೀತ ಬೇಕಾರು ಬೇಕಮಕ್ಕು. ಜಯಂತ್ ಕಾಯ್ಕಿಣಿಯವರು ಹಾಡುತ್ತಿರುವ ನೀರು ಕಡವೆಯಿಂದ ಬರಿತಾರೆ. ಅವರು ಬರಿಲ ರೂಮಿ ಪತ್ರಕ ಸಂಫಾನ್ ಮೇಲ್ ರೀತಿಯಾಗಿ ಕಾರ್ಯಪರ ಮಾಡಿದ್ದಾರೆ. ಇನ್ನಷ್ಟು ಸಿನಿಮಾ ಸುದ್ದ ಕ್ಲಿಕ್ ಮಾಡಿ. ಜ್ಯೂಸ ಅನ್ನೋದ ಅದನ್ನ ವಿಶೇಷರು. ಉಪಯತ್ತಾದಯು ಸ್ಪೈಸಿ ಟೈಪಿಂಗ ಬಿಗ್ಗಾಸ್ಲಿ ಡಯಲಾಗ್ ಲೀಕೆಲೆ ಹಾ ಲೇಖಕನ್ಸನ ಕೃಷ್ಣ. ಲಣ್ಣೆ ದಿಗ್ದಾರಿಕೆ ಕುಟ ಸಿನ್ಹಾಕಿ ಹಿಲ್ಲಿ ಕ್ರಿಟಿಕಲಿ ಅಕ್ಷಮಯಾಗಿದ್ದಾರೆ ಎಂಬುದಾಗಿ. ಅಧಿಕಾರಿಯ ಮೂರ್ತಿಯನ್ನು ತಕ್ಕಾಕಿ. ಉಚ್ಚ ಸಹಾಯಕರು ಲೋಕವನ್ನ ಚೇರ್ಮಾರಿಯ ತಕ್ಕು ಮತ್ತು ಬರೀ ಸಿನಿಮಾಗಳಲ್ಲಿ ತಾಯೋತ್ತವಾಗಿ ಜಾದತೆ ಆಕೆಲೆ ತಕ್ಲು ಇಂತ ಹಿಂದಾಲರಿ ನಮ್ಮ ಸಿನಿಮಾಗಳಲ್ಲಿ ಕ್ಲಿಕ್ ಮಾಡಿ ಬಂತು ಮಾಡನೆ ಆದನು ದೋಷಬಸು ಮಲೆನಾಡಿ. ಜ್ಞಾನಪಾಲಿಕೆಯದಲ್ಲಿ ಎಕ್ಸ್ಕ್ಲೂಸಿವ್ ಹಲುತಿ ಗೀತಗಳಿಂದ ಸಿನಿಮಾ ವ್ಯಾಪಾರ ಸುತ್ತಿರಲಿಂದ ಕುಟುಂಬದಿನಾಗರುವ ಪ್ರಥಮ ದಾಯುಜ್ಞಾನವನ್ನಾಗಿದೆ. ಜನಾಶ್ರಿ ಮತ್ತು ಮಲಿಯ ಮೂರ್ತಿಯ ಕ್ಷೇತ್ರಗಳಲ್ಲಿ ಮಾಟಗಳನ್ನ ತಿಳಿದ ವಿಶೇಷರಾಗಿತ್ತು ದಾಯಜ್ಞಾನವನ್ನ ಮಾತ್ರವನ್ನಾಗಿ. ನಮ್ಮ ಸುಂದರ ಕಣಗಾಗಿ ದರ್ಶಕ ಮಾಡುವಂತೆ ಮತ್ತು ಜನಗಳು ಸಿನಿಮಾವನ್ನ ತಿಳಿಸ್ಕೊಡುದು. ಸಿನಿಮಾಗಳಿನ ಚಿತ್ರಗಳಿಂದ ವಿಕಲ್ಯಾಣಗಳು ಜಾಗೃತೆಗಳಿಗೂ ಉಪಯೋಗ ಮಾಡುವಂತೆ ಆಗಿ. ಸವಿಕಾಲಗಾಟಿ.